ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ನಾಡಹಬ್ಬ ಮೈಸೂರು ದಸರಾಗೆ ವಿದ್ಯುಕ್ತ ಚಾಲನೆ. ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸಿದ ಸಿಎಂ ಸಿದ್ದರಾಮಯ್ಯ, ಜನರ ಆಶೀರ್ವಾದ ಇರುವವರೆಗೆ ಯಾರು ಏನು ಮಾಡೋಕ್ಕಾಗಲ್ಲ ಎಂದ ಸಿದ್ದು. ಬೆಸಗರಹಳ್ಳಿಯಲ್ಲಿ ಬೈಸಿಕಲ್ ಜಾಥೆ ಯಶಸ್ವಿ. ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣೆ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಕೇರ್ಪೇಟೆಯಲ್ಲಿ ಪ್ರತಿಭಾ ಪುರಸ್ಕಾರ ಸಮಾರಂಭ. ಗುರುವಿನ ಸ್ಮರಣೆ ಅಗತ್ಯ ಎಂದ ಶಾಸಕ ಎಚ್ ಟಿ ಮಂಜು. ಗುಣಮಟ್ಟದ ಶಿಕ್ಷಣ ಪಡೆಯಲು ಆರ್ ಟಿ ಒ ಮಲ್ಲಿಕಾರ್ಜುನ್ ಸಲಹೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹ. ಮದ್ದೂರಿನಲ್ಲಿ ಎಲ್ ಐ ಸಿ ಪ್ರತಿನಿಧಿಗಳ ಪ್ರತಿಭಟನೆ. ನ್ಯಾಯ ಸಿಗುವವರೆಗೂ ಹೋರಾಟದ ಎಚ್ಚರಿಕೆ. ಐತಿಹಾಸಿಕ ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾಕ್ಕೆ ಗುರುವಾರ ವಿದ್ಯುಕ್ತವಾಗಿ ಚಾಲನೆ ನೀಡಲಾಯಿತು. ಹತ್ತು ದಿನಗಳ ಉತ್ಸವಕ್ಕೆ ಚಾಮುಂಡೇಶ್ವರಿಗೆ ಮುಖ್ಯಮಂತ್ರಿಗಳು ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸಿದರು. ಈ ಬಾರಿಯ ದಸರಾವನ್ನು ಹಿರಿಯ ಸಾಹಿತಿ ಡಾಕ್ಟರ್ ಹಂಪ ನಾಗರಾಜಯ್ಯ ಅವರು ಉದ್ಘಾಟಿಸಿದರು. ನಮ್ಮೆಲ್ಲರ ಸಂಭ್ರಮದ ಹಬ್ಬ ಅದು ಮೈಸೂರಿನ ದಸರಾ ಉತ್ಸವ. ಬಹುಶಃ ಹತ್ತು ದಿನಗಳ ಕಾಲ ವೈವಿಧ್ಯವಾದಂಥ ಕಾರ್ಯಕ್ರಮಗಳು ನಡೀತವೆ. ವಿಶೇಷವಾಗಿ ಇವತ್ತು ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಮತ್ತು ವಿಶೇಷವನ್ನು ನೀಡಿದಾಗ ಹಂಪ ನಾಗರಾಜಯ್ಯನವರು, ಜಿ ಟಿ ದೇವೇಗೌಡರು, ಉಸ್ತುವಾರಿ ಸಚಿವರಂಥ ಮಹಾದೇವಪ್ಪನವರು ಮತ್ತು ಅಲ್ಲಿನ ಜಿಲ್ಲಾಧಿಕಾರಿಗಳೆಲ್ಲ ಸೇರಿಕೊಂಡು ಮೊದಲು ಮೈಸೂರು ಚಾಮುಂಡೇಶ್ವರಿಗೆ ಪೂಜೆಯನ್ನು ಸಲ್ಲಿಸಿದ್ದಾರೆ. ನಂತರ ಬೃಹತ್ ವೇದಿಕೆಯ ಸಮಾರಂಭವನ್ನು ಉದ್ಘಾಟಿಸಿದ್ದಾರೆ. ಈ ಉದ್ಘಾಟನಾ ಸಮಾರಂಭದಲ್ಲಾಗಿರೋ ಒಂದು ಸಮಸ್ಯೆ ಅಥವಾ ಒಂದು ತಿರುವು ಅಂತ ಏನಂದರೆ, ಜಿ ಟಿ ದೇವೇಗೌಡರು ನಿಮ್ಗೆ ಗೊತ್ತು, ಜೆ ಡಿ ಎಸ್ನ ತುಂಬ ಜವಾಬ್ದಾರಿತವಾದಂಥ ವ್ಯಕ್ತಿ, ಅಲ್ಲಿ ಗುರ್ತ್ಕೊಂಡಿದ್ದವರು ಆಯಿತಾ. ಅದೇ ವೇದಿಕೆಯಲ್ಲಿ ಕೂತ್ಕೊಂಡು ಕುಮಾರಸ್ವಾಮಿಗೇನೆ ಬ ಚಾರ್ಜ್ ಮಾಡಿದ್ದಾರೆ ಆಯಿತಾ. ಮೂಡ ಹಗರಣದಲ್ಲಿ ತೊಡೆತ ತಟ್ಟಿ ನಿಂತ ಕುಮಾರಸ್ವಾಮಿಗೆ ಸರಿಯಾದ ವೇದಿಕೆಯಲ್ಲಿ ಈಗ ಜಿ ಟಿ ದೇವೇಗೌಡ ಹಾಕೊಂಡಿರೋ ನಾಂದಿ ಹೆಂಗಾಗಿದೆ ಅಂತಂದರೆ, ಕುಮಾರಸ್ವಾಮಿಯವರಿಗೆ ಒಂದು ರೀತಿ ಮುಖಭಂಗ ಆಗುವಂಥ ಪರಿಸ್ಥಿತಿ ಆಗಿದೆ. ಅಲ್ಲೇ ಕೂತ್ಕೊಂಡು ಕುಮಾರಸ್ವಾಮಿಗೇನೆ ತಿರುಗುಬಾಣ ಮಾಡಿದ್ದಾರೆ ಆಯಿತಾ. ಯಾಕೆ ಸಿದ್ದರಾಮಯ್ಯ ಯಾಕೆ ರಾಜೀನಾಮೆ ಕೊಡಬೇಕು, ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ಕೂತ್ಕೊಂಡು ಪಕ್ಕದ ಕೂತ್ಕೊಂಡು ವೇದಿಕೆ ಹೇಳ್ಬಿಡೋದ, ಎಂಥ ಮುಜುಗರ ಇದು. ಸೊ ಇದಂತೂ ಜೆ ಡಿ ಎಸ್ಗೆ ನುಂಗಲಾರ್ದ ತುತ್ತು. ಬಹುಶಃ ಅವರು ನನ್ನ ಪ್ರಕಾರ ಜಿ ಟಿ ದೇವೇಗೌಡರು ಪಕ್ಷ ಬಿಡ್ತಾರೆ ಸದ್ಯದಲ್ಲೇ. ಇವತ್ತಿನ ಬೆಳವಣಿಗೆ ಅಂತೂ ಇರುಸುಮುರುಸಾಗಿದೆ. ಇವತ್ತು ದೊಡ್ಡ ಚರ್ಚೆ ಅದೇನೆ ಆಯಿತಾ. ಅದು ಆ ಮಾತು ಇಟ್ಕೊಂಡು ಸಿದ್ದರಾಮಯ್ಯ ಮಾತನಾಡ್ತಾ ಹೇಳಿದ್ದಾರೆ, ಸತ್ಯಮೇವ ಜಯತೆ. ನೋಡಿ, ನಮ್ಮ ಪಕ್ಕದಲ್ಲಿ ಕೂತ್ಕೊಂಡು ಜಿ ಟಿ ದೇವೇಗೌಡರು ಸತ್ಯ ಹೇಳಿದ್ದಾರೆ, ಸತ್ಯಮೇವ ಜಯತೆ ಅಂತ ಪರೋಕ್ಷ ಅವ್ರು ಟ್ಯಾಂಕ್ ಕೊಟ್ಟರು. ಬಹುಶಃ ಮಾತಾಡ್ತಿರ್ಲಿಲ್ಲ ಸಿದ್ದರಾಮಯ್ಯ ಅವತ್ತು, ಬರೀ ದಸರಾ ಮಾತಾಡ್ಕೊಂಡು ಹೋಗೋರು. ಈ ಜಿ ಟಿ ದೇವೇಗೌಡ ಹಾಕೊಟ್ಟು ಕತೆ ಏನಾಯಿತು ಅಂತಂದರೆ ಇವತ್ತು ದೊಡ್ಡ ಕತೆ ಕೂತೈತೆ ಅದು ಅದಷ್ಟು. ಅದಾದಮೇಲೆ ಮುಖ್ಯಮಂತ್ರಿಗಳು ಚ ಚಲನಚಿತ್ರ ಉತ್ಸವ ನಡೆಯುತ್ತಲ್ಲ ಮೈಸೂರಲ್ಲಿ, ಅದಕ್ಕೂ ಕೂಡ ಚಾಲನೆ ನೀಡಿದ್ದಾರೆ. ಅದು ವಿಶೇಷವಾದ ಕಾರ್ಯಕ್ರಮ. ನಾಡಹಬ್ಬ ಒಂದು ಮನರಂಜನೆ ಆದರೆ ದಸರಾ ಚಲನಚಿತ್ರೋತ್ಸವ ಇದೆಯಲ್ಲ, ಅದು ಅದ್ಭುತ. ಅದು ನೀವು ಎಷ್ಟು ಚಿತ್ರಗಳನ್ನು ಕಣ್ತುಂಬ್ಕೊಳ್ಬೋದು ಅಂದರೆ ಮೈಸೂರಿನ ಎಲ್ಲ ಥಿಯೇಟ್ರ್ಗಳಲ್ಲೂ ಇವತ್ತು ಬಹುಶಃ ನಾ ಇವತ್ತು ನಾಲ್ಕರಿಂದ ಹತ್ತು ದಿನಗಳ ಕಾಲ ಅದ್ಭುತವಾದಂಥ ಒಂದು ಇದು ರಮೇಶ್ ಅರವಿಂದು. ಆಮೇಲೆ ವಿಶೇಷವಾಗಿ ದಸರಾ ಉತ್ಸವದಲ್ಲಿ ನಮ್ಮ ಯಾರು ಇವರು ದ್ವಾರಕೀಶ್ವರವರು ನಮ್ಮ ಮುಂದೆ ಎಲ್ಲ ಅಲ್ವಾ, ನಿರ್ಮಾಪಕ, ನಟ, ನಿರ್ದೇಶಕ ಅವರನ್ನ ಸ್ಮರಣೆ ಮಾಡ್ಕೊಂಡಿದ್ದಾರೆ. ಅವ್ರ ಮಕ್ಕಳು ಇಬ್ಬರಿದ್ದಾರೆ, ಯೋಗೇಶ್ ಮತ್ತು ಇನ್ನಿಬ್ಬರು, ಅವರಿಬ್ಬರಿಗೂ ಸನ್ಮಾನ ಮಾಡಿದ್ದಾರೆ. ರಮೇಶ್ ಅರವಿಂದ್, ಒಂದಷ್ಟು ಚಲನಚಿತ್ರ ನಟ ನಟಿಯರು, ಸಾಧು ಕೋಕಿಲ. ಇನ್ನು ಅದ್ ಅದ್ಭುತ. ಇನ್ನು ಈ ಸರಿ ನೀವು ಕಣ್ ತುಂಬ್ಕೊಳ್ಬೋದು ಹೆಂಗೆ ಅಂತಂದರೆ, ಈ ಸರಿ ಕಲ್ಚರ್ ಪ್ರೋಗ್ರಾಮ್ ಹೆಂಗಿದೆ ಅಂತಂದರೆ, ಫಸ್ಟ್ ಟೈಮ್ ನನ್ನ ಪ್ರಕಾರ ರೆಹಮಾನನ್ನು ಕರೆಸ್ತಿರುವಂಥದ್ದು. ರೆಹಮಾನು, ರವಿ ಬಸ್ರೂರು, ಅದ್ಭುತ. ಹತ್ತು ಸಾವಿರ ಟಿಕೆಟು ಬುಕ್ಕಿಂಗು, ಒಂದು ಟಿಕೆ ಒಂದು ಟಿಕೆಟ್ಗೆ ಹತ್ತು ಸಾವಿರ ರೂಪಾಯಿ. ಹೆಂಗಿದೆ ಕತೆ? ಅರ್ಧ ಗಂಟೆಗೆ ಸೋಲ್ಡ್ ಔಟ್ ಅಂತೆ. ಎ ಆರ್ ರೆಹಮಾನ್ ಅಂತಂದರೆ ಹಂಗಿದೆ ಕತೆ ಇದು. ಸೊ ಅದೊಂದು ದೊಡ್ಡ ಅದ್ಭುತ ಇದೆ. ಸೊ ಹಿಂಗೆ ಮೈಸೂರು ಕಾರ್ಯಕ್ರಮ ಇದೆಯಲ್ಲ, ಅವ ನೀವು ಕವರೇ ಮಾಡೋಕ್ಕಾಗಲ್ಲ, ಅಷ್ಟೊಂದು ಅದ್ಭುತವಾಗಿರ್ತದೆ. ಇವತ್ತಿನಿಂದ ವಿದ್ಯುಕ್ತವಾಗಿ ಚಾಲನೆ ಆಗ್ತಿದೆ. ನಾಳೆ ನಮ್ಮದು ಶ್ರೀರಂಗಪಟ್ಟಣ ಇದೆ. ಸೊ ಅವೆರಡಕ್ಕೂ ಲಿಂಕ್ ಇದೆಯಲ್ಲ, ಮೊದಲು ಮೈಸೂರು ಶುರುವಾಗುತ್ತೆ, ನೆಕ್ಸ್ಟು ಶ್ರೀರಂಗಪಟ್ಟಣ. ಈ ಸಲ ಶ್ರೀರಂಗಪಟ್ಟಣ ನಾಲ್ಕು ದಿನ ಆಗುತ್ತೆ. ನಾಳೆ ಶಿವರಾಜ್ ಕುಮಾರ್ ಬರ್ತಿದ್ದಾರೆ. ನಾವು ಆ ನ್ಯೂಸ್ ಕ್ಯಾರಿ ಮಾಡಿಲ್ಲ, ಈ ಸುದ್ದಿಲಿ ಅದನ್ನು ಹೇಳ್ಬಿಡ್ತೀನಿ. ನಾಳೆ ಶಿವರಾಜ್ ಕುಮಾರ್ ಬರ್ತಿದ್ದಾರೆ. ಮೋಸ್ಟ್ಲಿ ಎರಡು ಮೂವತ್ತಕ್ಕೆ ಜಂಬೂ ಸವಾರಿ ಶುರುವಾಗುತ್ತೆ. ಫಸ್ಟ್ ಟೈಮ್ ಶ್ರೀರಂಗಪಟ್ಟಣಕ್ಕೆ ಶಿವರಾಜ್ ಕುಮಾರ್ ಅವರು ಬಂದು ಅದನ್ನು ಚಾಲನೆ ಮಾಡ್ತಾಯಿದ್ದಾರೆ. ಅದು ಒಂದು ವಿಶೇಷ. ಒಟ್ಟಾರೆ ಎರಡು ಹಬ್ಬಗಳು ನಮಗೆ ಮೈಸೂರು ಮಂಡ್ಯದವರಿಗೆ. ಸೊ ಅಲ್ಲಿ ಮೈಸೂರದು ವಿದ್ಯುಕ್ತವಾಗಿ ಚಾಲನೆ ಆಗಿದೆ. ಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ. ಏನು ಮಾತನಾಡಿದ್ದಾರೆ ನೋಡ್ಕೊಂಡು ಬನ್ನಿ.
ಗುರುವಾರ ಬೆಳಗ್ಗೆ ಒಂಬತ್ತು ಹದಿನೈದರಿಂದ ಒಂಬತ್ತು ನಲವತ್ತೈದರೊಳಗೆ ಚಾಮುಂಡೇಶ್ವರಿ ದೇವಿಯ ಅಗ್ರಪೂಜೆಯೊಂದಿಗೆ ಹತ್ತು ದಿನಗಳ ಉತ್ಸವ ಗರಿಗೆದರಿತು. ಚಾಮುಂಡೇಶ್ವರಿ ದೇವಾಲಯಕ್ಕೆ ತೆರಳಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಅಲ್ಲಿ ದೇವಿ ದರ್ಶನ ಪಡೆದರು. ಇದೇ ಸಂದರ್ಭದಲ್ಲಿ ದೇವಾಲಯದ ಆಡಳಿತ ಮಂಡಳಿ ವತಿಯಿಂದ ಮುಖ್ಯಮಂತ್ರಿಗಳನ್ನು ಗೌರವಿಸಲಾಯಿತು.
ಸಾಕ್ಷಿ ಆಗ್ತಾ ಇದ್ದೀವಿ. ತಾಯಿ ಚಾಮುಂಡೇಶ್ವರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಡಾಕ್ಟರ್ ಹಂಪ ನಾಗರಾಜಯ್ಯರವರು, ಉಪಮುಖ್ಯಮಂತ್ರಿಗಳು ಹಾಗೂ ಎಲ್ಲ ಸಚಿವರು ಪುಷ್ಪಾರ್ಚನೆಯನ್ನ ಮಾಡಿ ಕಾರ್ಯಕ್ರಮ.
ಯಾ ದೇವಿ ಸರ್ವಭೂತೇಷು, ಯಾ ದೇವಿ ಸರ್ವಭೂತೇಷು ನಮಸ್ತಸ್ಮೈ ನಮೋ ನಮಃ.
ಯಾದೇವಿ ಸರ್ವಭೂತೇಷು ಯಾದೇವಿ ಸರ್ವಭೂತೇಷು ನಮಸ್ತಸ್ಯೈ ನಮೋ ನಮಃ.
ಯಾ ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತ ನಮಸ್ತಸ್ಮೈ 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 ನಮೋ ನಮಃ.
ಯಾದೇವಿ ಸರ್ವಭೂತೇಷು ಶಾಂತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ.
ಈ ಮೂಲಕ ಪುಷ್ಪಾರ್ಚನೆಯನ್ನ ನೆರವೇರಿಸಿದ್ದಾರೆ ನಾಡಿನ ಸಾರಸ್ವತ ಲೋಕದ ಕಣ್ಮಣಿ ನಾಡೋಜ ಡಾಕ್ಟರ್ ಹಂಪನವರು.
ಎಲ್ಲರೂ
ಈ ಸಂದರ್ಭದಲ್ಲಿ ಮಾತನಾಡಿದ ಸಿದ್ದರಾಮಯ್ಯ, ಮೈಸೂರು ದಸರಾ ಎಂದರೆ ಇಲ್ಲಿನ ಜನರಲ್ಲಿ ರೋಮಾಂಚನ ಮತ್ತು ಹರ್ಷ ವ್ಯಕ್ತವಾಗುತ್ತದೆ. ಕಳೆದ ವರ್ಷ ಬರಗಾಲವಿದ್ದ ಕಾರಣ ಸರಳವಾಗಿ ಆಚರಣೆ ಮಾಡಲು ತಿಳಿಸಿದ್ದೆ. ಆದರೆ ಈ ವರ್ಷ ಮಳೆ ಬೆಳೆಯಾಗಿ ಎಲ್ಲ ಜಲಾಶಯಗಳು ತುಂಬಿದ್ದಾವೆ. ಹಾಗಾಗಿ ಈ ವರ್ಷ ಅದ್ದೂರಿಯಾಗಿ ಆಚರಣೆ ಮಾಡುತ್ತಿದ್ದೇವೆ ಅಂತ ಹೇಳಿದರು. ಮಳೆ ಬೆಳೆ ಬಂದರೆ ಮಾತ್ರ ಜನರು ಸಮೃದ್ಧಿಯಿಂದ ಇರಲು ಸಾಧ್ಯ. ಪ್ರಕೃತಿ ವಿಕೋಪವಾದರೆ ಮಳೆ ಕಡಿಮೆಯಾಗಿ ರೈತರು ಸಂಕಷ್ಟಕ್ಕೆ ಸಿಲುಕುತ್ತಾರೆ. ಈ ವರ್ಷ ರಾಜ್ಯದ ಎಲ್ಲ ರೈತರು ಸಂತೋಷದಿಂದ ಇದ್ದಾರೆ. ಮುಂಗಾರು ಬಿತ್ತನೆ ಶೇಕಡ ತೊಂಬತ್ತೊಂಬತ್ತರಷ್ಟು ಆಗಿದೆ. ಇನ್ನೂ ಹೆಚ್ಚು ಮಳೆಯಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೇನೆ ಅಂತ ಹೇಳಿದರು. ಹಂಪ ನಾಗರಾಜರಯ್ಯವರು ಈ ಹಿಂದೆಯೇ ದಸರಾ ಉದ್ಘಾಟಿಸಬೇಕಾಗಿತ್ತು. ಆದರೂ ಈ ಸಾರಿ ಅವರನ್ನು ಆಯ್ಕೆ ಮಾಡಿರುವುದರಲ್ಲಿ ಹೆಚ್ಚು ಪ್ರಶಂಸೆ ಇದೆ ಮತ್ತು ಎಲ್ಲರೂ ಅವರನ್ನು ಇಷ್ಟಪಟ್ಟಿದ್ದಾರೆ ಅಂತ ತಿಳಿಸಿದರು. ಜಿ ಟಿ ದೇವೇಗೌಡರು ಬೇರೆ ಪಕ್ಷದಲ್ಲಿದ್ದರೂ ಕೂಡ ಸತ್ಯ ಹೇಳಿದ್ದಾರೆ. ಸತ್ಯಕ್ಕೆ ಯಾವತ್ತೂ ಜಯ ಸಿಗುತ್ತದೆ. ರಾಜ್ಯದ ಜನರ ಆಶೀರ್ವಾದ ಇರುವವರೆಗೆ ಯಾರೂ ನನ್ನನ್ನು ಏನು ಮಾಡಲು ಸಾಧ್ಯವಿಲ್ಲ ಅಂತ ಅವರು ಹೇಳಿದರು.
ಮೊದಲಿಗೆ ಈ ವರ್ಷದ ದಸರಾ ಮಹೋತ್ಸವದ ನಾಡಿನ ಜನತೆಗೆ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಮೈಸೂರು ದಸರಾ ಅಂತಂದ್ರೆ ಮೈಸೂರು ಜನರಲ್ಲಿ ಒಂದು ರೀತಿ ರೋಮಾಂಚನ ಮತ್ತು ಹರ್ಷ. ರೈತರ ಮುಖದಲ್ಲಿ ಮಂದಹಾಸ ಕಾಣಲಿಕ್ಕೆ ಸಾ ಅಸಾಧ್ಯ ಆಗ್ತದೆ. ಹಾಗಾಗಿ ಈ ವರ್ಷ ಎಲ್ಲ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ರೈತರು ಕೂಡ ಸಂತೋಷದಿಂದ ಇದ್ದಾರೆ. ಇವತ್ತು ಬಿತ್ತನೆ, ಮುಂಗಾರು ಬಿತ್ತನೆ ಕರ್ನಾಟಕದಲ್ಲಿ ತೊಂಬತ್ತೆಂಟು ತೊಂಬತ್ತ ಒಂಬತ್ತು ಪರ್ಸೆಂಟ್ ಬಿತ್ತನೆ ಆಗಿದೆ. ತೊಂಬತ್ತ ಎಂಟು ತೊಂಬತ್ತೊಂಬತ್ತು ಪರ್ಸೆಂಟ್ ಬಿತ್ತನೆ ಆಗಿದೆ. ಅದರಿಂದ ಇನ್ನೂ ಹೆಚ್ಚು ಮಳೆಯಾಗಲಿ, ಹೆಚ್ಚು ಉತ್ಪಾದನೆ ಆಗಲಿ, ಬೆಳೆ ಆಗಲಿ, ನಮ್ಮ ನಿರೀಕ್ಷೆಗಿಂತ ಮೀರಿ ಬೆಳೆ ಬೆಳೀಲಿ ಅಂತೇಳಿ ನಾನು ಚಾಮುಂಡೇಶ್ವರಿ ತಾಯಿಯನ್ನ ಪ್ರಾರ್ಥನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ಅದಕ್ಕೆ ಈ ವರ್ಷ ಹೇಳಿದೆ ನಾನು, ದಸರಾ ಮಹೋತ್ಸವ ಅದ್ಧೂರಿಯಾಗಿ ಮಾಡಬೇಕು, ಜೊತೆಗೆ ನಾಡ ಹಬ್ಬವಾಗಿ ಆಚರಣೆ ಮಾಡಬೇಕು, ಜನರ ಹಬ್ಬವಾಗಿ ಆಚರಣೆ ಮಾಡಬೇಕು. ಇದು ಅಧಿಕಾರಿಗಳ ಹಬ್ಬ ಆಗಬಾರ್ದು ಅಂತೇಳಿ ಬಹಳ ಸ್ಪಷ್ಟವಾಗಿ ಡಾಕ್ಟರ್ ಎಸ್ ಸಿ ಮಹದೇವಪ್ಪನವ್ರಿಗೆ ಹೇಳಿದ್ದೇನೆ. ಯಾಕಂದರೆ ಅವರು ದಸರಾ ಉತ್ಸವ ಸಮಿತಿಯ ಉಪಾಧ್ಯಕ್ಷರಾಗಿದ್ದಾರೆ, ಕಾರ್ಯಕಾರಿ ಸಮಿತಿಯ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಹೇಳಿ ಈ ಸಾರಿ ದಸರಾ ಬಹಳ ಅದ್ಧೂರಿಯಾಗಿ ಮಾಡಬೇಕು, ಜನರು ಹೆಚ್ಚು ಜನ ಭಾಗವಹಿಸಬೇಕು, ಹೆಚ್ಚು ಜನ ಭಾಗವಹಿಸಿ ದಸರಾದಲ್ಲಿ. ಇದು ಒಂಬತ್ತು ದಿನಗಳ ಕಾಲ ನವರಾತ್ರಿ ನಡೀತದೆ. ಒಂಬತ್ತು ದಿನಗಳ ಕಾಲ ನವರಾತ್ರಿ ನಡೀತದೆ. ಹತ್ತನೇ ದಿನವನ್ನು ವಿಜಯದಶಮಿ ಅಂತ ನಾವು ಕರಿತೀವಿ, ದಶಮಿ ಅಂತ ಕರಿತೀವಿ. ಅವತ್ತು ಜಂಬೂ ಸವಾರಿ ನಡೀತದೆ. ಚಾಮುಂಡೇಶ್ವರಿ ತಾಯಿಗೆ ಅವತ್ತು ಪುಷ್ಪಾರ್ಚನೆಯನ್ನು ಮಾಡ್ತೀವಿ ನಾವು. ಅರಮನೆಯಲ್ಲಿ ಪುಷ್ಪಾರ್ಚನೆಯನ್ನು ಮಾಡ್ತೀವಿ. ಇವತ್ತು ಉದ್ಯುಕ್ತವಾಗಿ ಹಂಪ ನಾಗರಾಜಯ್ಯನವರಿಂದ ಉದ್ಘಾಟನೆ ಆಗಿದೆ. ಅವ್ರಿಗೀಗ ಎಂಬತ್ತೆಂಟನೇ ವಯಸ್ಸು. ನನಗೆ ವಹಿಸಿದ್ರು ಯಾರನ್ನ ಈ ಈ ವರ್ಷ ದಸರಾ ಉದ್ಘಾಟನೆಯನ್ನು ಯಾರ ಕೈನಿಂದ ಮಾಡಿಸ್ಬೇಕು? ಬಹುಶಃ ಹಂಪ ನಾಗರಾಜನವರಿಗೆ ಇದಕ್ಕಿಂತ ಮೊದಲೇ ಸಿಕ್ಕಬೇಕಾಗಿತ್ತು. ದಸರಾ ಉದ್ಘಾಟನೆ ಮಾಡ್ತಕ್ಕಂಥದ್ದು ಇದಕ್ಕಿಂತ ಮೊದಲೇ ಸಿಕ್ಕಬೇಕಾಗಿತ್ತು. ನನಗೆ ಜವಾಬ್ದಾರಿ ಕೊಟ್ಟಿದ್ದರು ದಸರಾ ಉತ್ಸವ ಸಮಿತಿನಲ್ಲಿ. ನಾನು ಹಂಪ ನಾಗರಾಜನವರನ್ನು ಆಯ್ಕೆ ಮಾಡಿ ಇವತ್ತು ನಾವೆಲ್ಲರೂ ಕೂಡ ಒಳ್ಳೆ ಆಯ್ಕೆ ಅಂತಕ್ಕಂಥದ್ದನ್ನ ಇಡೀ ರಾಜ್ಯ ಇವತ್ತು ಹೇಳಿದೆ. ಚಾಮುಂಡೇಶ್ವರಿ ಕೃಪೆಯಿಂದ ಇಲ್ಲಿವರೆಗೆ ಯಾವ ತಪ್ಪನ್ನು ಕೂಡ ಮಾಡಿಲ್ಲ. ತಪ್ಪು ಮಾಡಿದ್ರೆ ಇಷ್ಟೊಂದು ದೀರ್ಘಕಾಲ ರಾಜಕಾರಣದಲ್ಲಿ ಉಳಿಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅದಕ್ಕಾಗಿ ಜಿ ಟಿ ದೇವೇಗೌಡರು, ನಾವು ಅವರು ಒಂದೇ ತಾಲೂಕ್ನವರು, ಜಿ ಟಿ ದೇವೇಗೌಡ ನಾನು ಒಂದೇ ತಾಲೂಕ್ನವರು, ಒಟ್ಟಿಗೆ ನಮ್ಮ ಎಂಬತ್ಮೂರರ ಚುನಾವಣೆಯಲ್ಲಿ ಒಟ್ಟಿಗೆ ಕೆಲಸ ಮಾಡಿದವರು.
ಈಗ ಅವರೇ ಶಾಸಕರಾಗಿದ್ದಾರೆ, ಮಂತ್ರಿನೂ ಆಗಿದ್ದಾರೆ, ಮಾಜಿ ಮಂತ್ರಿನೂ ಆಗಿದ್ದಾರೆ. ಸತ್ಯಕ್ಕೆ ಜಯ ಸಿಗ್ತದೆ ಅಂತ ಹೇಳಿರ್ತಕ್ಕಂಥದ್ದು ಇನ್ನಷ್ಟು ನನಗೆ ಬಲ ಬಂದಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಜಿ ಟಿ ದೇವೇಗೌಡರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ರಾಜ್ಯ ಸರ್ಕಾರ ರೂಪಿಸಿರುವ ಎಲ್ಲ ಯೋಜನೆಗಳಿಗೆ ಅವಶ್ಯಕವಾದ ಅನುದಾನವನ್ನು ಕೂಡಲೇ ಒದಗಿಸಬೇಕು. ಜೊತೆಗೆ ಗ್ರಾಮ ಪಂಚಾಯಿತಿಗಳ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡುವುದನ್ನು ತಕ್ಷಣ ನಿಲ್ಲಿಸಬೇಕೆಂದು ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದ ರಾಜ್ಯ ಸಂಚಾಲಕರಾದ ನಾಗೇಶ್ ಉಪ್ಪಾರಕನಹಳ್ಳಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ನಾಗೇಶ್ ಉಪ್ಪಾರಕನಹಳ್ಳಿ ಅವರು, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ಮೂರರ ಪ್ರಕಾರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಯಾವುದೇ ಯೋಜನೆಯನ್ನು ರೂಪಿಸಿ ಅನುಷ್ಠಾನಗೊಳಿಸಲು ಗ್ರಾಮ ಪಂಚಾಯಿತಿಗಳಿಗೆ ವಹಿಸುವಾಗ ಅಥವಾ ನಿರ್ದೇಶನ ನೀಡುವಾಗ ಯೋಜನೆಯ ಸಮರ್ಥ ಅನುಷ್ಠಾನಕ್ಕೆ ಬೇಕಾದ ಅನುದಾನವನ್ನು ಒದಗಿಸಬೇಕು. ಆಗ ಮಾತ್ರ ಗ್ರಾಮ ಪಂಚಾಯಿತಿಗಳು ಅವುಗಳನ್ನು ಅನುಷ್ಠಾನ ಮಾಡುವುದು ಕಡ್ಡಾಯವಾಗುತ್ತದೆ ಅಂತ ಹೇಳಿದರು. ರಾಜ್ಯ ಸರ್ಕಾರ ಗ್ರಾಮ ಪಂಚಾಯಿತಿ ಗ್ರಂಥಾಲಯಗಳು, ಕೂಸಿನ ಮನೆ, ಘನತ್ಯಾಜ್ಯ ವಿಲೇವಾರಿ ಘಟಕ ಮುಂತಾದ ಯೋಜನೆಗಳನ್ನು ರಾಜ್ಯ ಮಟ್ಟದಲ್ಲಿ ರೂಪಿಸಿ ಗ್ರಾಮ ಪಂಚಾಯಿತಿಗಳಿಗೆ ಅನುಷ್ಠಾನ ಮಾಡಲು ನಿರ್ದೇಶನ ನೀಡುವಾಗ ಅವಶ್ಯಕವಾದ ಅನುದಾನದ ಬೆಂಬಲ ನೀಡದೆ ಎಲ್ಲ ಯೋಜನೆಗಳನ್ನು ಗ್ರಾಮ ಪಂಚಾಯಿತಿಗಳು ತಮ್ಮ ಸ್ವಂತ ಸಂಪನ್ಮೂಲ, ಹದಿನೈದನೇ ಹಣಕಾಸಿನ ಅನುದಾನ ಹಾಗೂ ಇತರೆ ಲಭ್ಯ ಅನುದಾನ ಬಳಸಿ ಅನುಷ್ಠಾನ ಮಾಡುವಂತೆ ಕಾಯ್ದೆ ಮೀರಿ ಆದೇಶ ನೀಡುವ ಮೂಲಕ ಗ್ರಾಮ ಪಂಚಾಯಿತಿಗಳ ಮೇಲೆ ಒತ್ತಡ ಹಾಕುತ್ತಿರುವುದು ಸರಿಯಲ್ಲ ಅಂತ ಹೇಳಿದರು.
ಸರ್, ಈಗ ಈ ಹೋರಾಟದ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಸೊ ನಮ್ಮ ಗ್ರಾಮ ಪಂಚಾಯಿತಿ ಅಧಿಕಾರಿಗಳೇನಿದೆ, ಅಧಿಕಾರ ಏನಿದೆ ಅದು ವಿಕೇಂದ್ರೀಕರಣ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದು. ಆದರೆ ಸದ್ಯ ದಿವಸದಲ್ಲಿ ಏನಾಗಿದೆ, ಅಧಿಕಾರಿ ವಿಕೇಂದ್ರೀಕರಣದ ಬದಲು ಸೊ ಕೇಂದ್ರೀಕೃತ ಇದು ನಡೀತಾ ಇದೆ. ಸೊ ನಮ್ಮ ಏನು ಆಡಳಿತ ಬಂದು ಅಧಿಕಾರಿಗಳ ಒಂದು ಇದರ ಮೇಲೆ ನಡೀತಾ ಇರೋದ್ರಿಂದ ಸೊ ನಾವು ಇಷ್ಟು ಒಂದಷ್ಟು ಒಂದು ಇಪ್ಪತ್ತೆಂಟು ಬೇಡಿಕೆಗಳನ್ನ ಕಳೆದ ಆಲೇ ಒಂದು ವರ್ಷದಿಂದ ಬೇಡಿಕೆಗಳು ಹೋರಾಟ ಮಾಡ್ತಾಯಿದ್ವಿ. ಆದರೆ ಯಾವುದು ಇದುವರೆಗೂ ಬಗೆಹರಿದಿಲ್ಲ. ಸೊ ಸರ್ಕಾರದವ್ರು ಏನು ಮಾಡ್ತಾರೆ, ಈ ಪಂಚಾಯತಿ ವ್ಯವಸ್ಥೆ ನಡೆಯುವಂಥದ್ದು ವಿಕೇಂದ್ರೀಕರಣ ವ್ಯವಸ್ಥೆ ಒಳಗಡೆ ಸೊ ಜನಪ್ರತಿನಿಧಿಗಳಿಂದ ಆಯ್ಕೆಯಾದಂಥ ಗ್ರಾಮ ಸರ್ಕಾರ ಆಗಿ ಕೆಲಸ ನಿರ್ವಹಿಸಬೇಕು ಅಂತ. ಆದರೆ ಈಗ ನಡೀತಾ ಇರೋದು ಹೇಗಿದೆ ಅಂತ ಹೇಳಿದ್ರೆ, ರಾಜ್ಯ ಮಟ್ಟದಲ್ಲಿ ಅಧಿಕಾರಿಗಳು ಅಲ್ಲಿ ಯೋಜನೆಗಳು ರೂಪಿಸ್ತಾರೆ, ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳಿಬಿಟ್ಟು ಒತ್ತಡ ಇರ್ತಾರೆ. ಆದರೆ ಅದೇನಾಗಿದೆ, ಪ್ರಾಕ್ಟಿಕಲ್ ಆಗಿರೋದಿಲ್ಲ. ಸೊ ಅದು ಕೆಲವು ಉದಾಹರಣೆ ಕಳೆದ ಬಾರಿ ಕೂಡ ನಾವು ಹೇಳಿದ್ವಿ. ಸೊ ಗ್ರಂಥಾಲಯಗಳನ್ನ ನಮ್ಗೆ ಏನು ಮಾಡಿದ್ರು, ಇಂಪ್ಲಿಮೆಂಟ್ ಮಾಡಿದ್ರು, ನಾವು ಅದಕ್ಕೆ ಸ್ಯಾಲ್ರಿ ಕೊಡಬೇಕು, ಆರ್ಥಿಕ ಹೊರೆ ಆಗುತ್ತೆ ನಮ್ಮ ಪಂಚಾಯತಿಗೆ. ಆದರೆ ಅದ್ರ ಕಂಟ್ರೋಲಿಂಗು ನಮ್ಮಲ್ಲಿರಲ್ಲ. ಅದಾದಮೇಲೆ ಕೂಸಿನ ಮನೆ ಅಂತ ಮಾಡಿದ್ರು. ಕೂಸಿನ ಮನೆ ಅದು ಬೇಸಿಕ್ಕಾಗಿ ವರ್ಕ್ ಆಗುತ್ತಾ ಇಲ್ವಾ, ಅದು ಯಾವುದೇ ಒಂದು ಇದನ್ನು ನೋಡಲಿಲ್ಲ ಅವರು. ಸೊ ಅದು ಆರ್ಥಿಕ ಹೊರೆ ಮತ್ತೆ ನಮ್ಮ ಪಂಚಾಯತಿಗೇನೆ. ಜೊತೆಗೆ ಘನತ್ಯಾಜ್ಯ ವಿಲೇವಾರಿ ಘಟಕ ಮಾಡಿದ್ರು, ಅದು ಅದೇ ಥರ ಆಗಿದೆ. ಸೊ ಇದೇ ಥರ ಹೇಳ್ತಾ ಹೋದರೆ ತುಂಬ ಇಶ್ಯೂಸ್ ಇದೆ. ಆದರೆ ಅದೆಲ್ಲವಕ್ಕೂ ಕೂಡ ಏನೋ ಒಂದು ಅವರ ಅವರ ಯೋಚನೆ ಬರುತ್ತೆ, ಇಂಥದ್ದು ಒಳ್ಳೇದಾಗ್ಬೋದು ಅಂತ. ಅದನ್ನು ಪ್ರಾಕ್ಟಿಕಲಾಗಿ ನೋಡಲಿಕ್ಕಿಲ್ಲ, ನೇರ ಅವ್ರು ಆದೇಶ ಮಾಡಿಬಿಡೋದು. ಆ ಆದೇಶ ಮಾಡಿದಾಗ ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಆರ್ಥಿಕ ಆರ್ಥಿಕತೆಗೆ ಹೊರೆ ಆಗುತ್ತೆ ಅನ್ನೋದು ನೋಡಲ್ಲ ಅವರು. ಸರ್ಕಾರದಿಂದ ಯೋಜನೆಗಳು ರೂಪಿಸ್ತಾರೆ ಹೊರತು ಅದಕ್ಕೆ ಬೇಕಾದಂಥ ಪೂರಕ ಆರ್ಥಿಕ ಸಹಾಯವನ್ನು ಅವ್ರು ಮಾಡ್ತಿಲ್ಲ. ಜೊತೆಗೆ ಸೊ ನಮ್ಮ ಪಂಚಾಯಿತಿ ವ್ಯವಸ್ಥೆ ಏನು ಕೆಲಸ ಮಾಡಬೇಕು ಅದ್ರ ಮೂಲ ಆಶಯನೇ ತಿಳಿಸ್ಬಿಟ್ಟಿದ್ದಾರೆ.
ಸೊ ಇದನ್ನು ನಾವು ಹಲವಾರು ಬಾರಿ ರಾಜ್ಯ ಮಟ್ಟದಲ್ಲಿ, ಸಚಿವರ ಮಟ್ಟದಲ್ಲಿ, ಅಧಿಕಾರಿಗಳ ಮಟ್ಟದಲ್ಲೆಲ್ಲ ಕೂತು ಚರ್ಚೆಗಳು ನಡೆದು ಎಲ್ಲ ಆಗಿದೆ. ಆದರೆ ಇದುವರೆಗೂ ಕೂಡ ಯಾವುದೇ ಈ ವಿಷಯದಲ್ಲಿ ಬದಲಾವಣೆ ಆಗಿಲ್ಲ. ಸೊ ಅದಕ್ಕೆ ಈಗ ಸೊ ಪಂಚಾಯಿತಿಯಲ್ಲಿರುವಂಥ ಎಲ್ಲ ಸಂಘಟನೆಗಳು, ಅಂದರೆ ಪಿ ಡಿ ಒಗಳು ಇದ್ದಾರೆ, ಪಿ ಡಿ ಒ ಸಂಘಟನೆಗಳು ನಾಳೆ ಕೈ ಜೋಡಿಸಿದ್ದಾರೆ, ವಾಟ್ರ್ ನೀರು ಗಂಟೆಗಳಿದ್ದಾರೆ, ಮತ್ತು ಇವರು ದ್ವಿಚಕ್ರ ಸಹಾಯಕರಿದ್ದಾರೆ, ಸೊ ಸೆಕ್ರೆಟ್ರಿ ಇದ್ದಾರೆ, ಎಲ್ಲ ಸಂಘಟನೆಗಳು ಇದು ಮಾಡಿ ನಾಳೆ ನಾಲ್ಕನೇ ತಾರೀಕಿಂದ ಇಡೀ ಗ್ರಾಮ ಪಂಚಾಯತಿಲಿ ಕಾರ್ಯನಿರ್ವಹಣೆ ಸ್ಟಾಪ್ ಆಗ್ತಾಯಿದೆ. ಸೊ ಕೆಲಸಗಳನ್ನ ಮಾಡ್ತಿಲ್ಲ. ನಾಳೆಯಿಂದ ಇಡೀ ಗ್ರಾಮ ಪಂಚಾಯತಿ ಎಲ್ಲ ರಾಜ್ಯದ ಎಲ್ಲ ಆರು ಸಾವಿರ ಗ್ರಾಮ ಪಂಚಾಯತಿ ಏನಿದೆ ಅಷ್ಟು ಗ್ರಾಮ ಪಂಚಾಯತಿಗಳು ಕೂಡ ನಾಳೆ ಕಾರ್ಯನಿರ್ವಹಿಸೋದನ್ನ ಸ್ಟಾಪ್ ಮಾಡಿದ್ದೀವಿ.
ಗೋಷ್ಠಿಯಲ್ಲಿ ಮಹೇಶ್, ಪ್ರದೀಪ್, ಸಿದ್ದೇಗೌಡ, ಸುವರ್ಣಾವತಿ, ಕಾಳೇಗೌಡ, ಕೆಂಪೇಗೌಡ ಉಪಸ್ಥಿತರಿದ್ದರು.
ಮದ್ದೂರು ಪಟ್ಟಣದಲ್ಲಿ ಎಲ್ I C ಪ್ರತಿನಿಧಿಗಳು ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಿ ಸರ್ಕಾರದ ಗಮನವನ್ನು ಸೆಳೆದಿದ್ದಾರೆ.
ಮದ್ದೂರು ಪಟ್ಟಣದ ಬೆಂಗಳೂರು ಮೈಸೂರು ಹೆದ್ದಾರಿಯ ಪಕ್ಕದಲ್ಲಿರುವ ಎಲ್ಐಸಿ ಜೀವ ವಿಮಾ ಕಚೇರಿಯಲ್ಲಿ ಎಲ್ಐಸಿ ಪ್ರತಿನಿಧಿಗಳು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಹೋರಾಟಕ್ಕೆ ಜಯವಾಗಲಿ. ಹೊಸ ಸುತ್ತೋಲೆ ಹೊರಡಿಸಿದ ಕಮಿಷನ್ ಸ್ಟ್ರಕ್ಚರ್ ವಾಪಸ್ಸಾಗಲಿ. ಹೊಸ ಸುತ್ತೋಲೆಗಳು ವಾಪಸ್ಸಾಗಲಿ. ಕಮಿಷನ್ ಸ್ಟ್ರಕ್ಚರ್ ವಾಪಸ್ಸಾಗಲಿ. ಹೊಸ ನಿಯಮಗಳು ವಾಪಸ್ಸಾಗಲಿ. ಮಿನಿಮಮ್ ಸಮ್ ಅಶ್ಯೂರ್ಡ್ ಒಂದು ಲಕ್ಷ ಬೇಕೇ ಬೇಕು. ಮಿನಿಮಮ್ ಸಮ್ ಅಶ್ಯೂರ್ಡ್ ಒಂದು ಲಕ್ಷ ಬೇಕೇ ಬೇಕು. ಎಲ್ I C ನಾಳಿನ ಕಪ್ಪು ಪಟ್ಟೆ ಪ್ರದರ್ಶನ ಯಶಸ್ವಿ ಮಾಡೋಣ. ನಾಳೆ ಕಪ್ಪು ಪಟ್ಟೆ ಪ್ರದರ್ಶನ ಯಶಸ್ವಿ ಮಾಡೋಣ.
ಎಲ್ಐಸಿಯಲ್ಲಿ ಹೊಸ ಬದಲಾವಣೆಗಳನ್ನು ಮಾಡಲಾಗಿದ್ದು, ಅವುಗಳು ಬಡ ಕುಟುಂಬಕ್ಕೆ ಹಾಗೂ ರೈತರಿಗೆ ನೆರವಾಗದಂಥ ಯೋಜನೆಗಳಾಗಿದ್ದು, ಕೂಡಲೇ ಹಿಂದಿನಂತೆ ಎಲ್ಲ ಪಾಲಿಸಿಗಳನ್ನು ಜಾರಿಗೆ ತರಬೇಕು ಅಂತ ಒತ್ತಾಯಿಸಿದರು. ಬದಲಾವಣೆಗಳನ್ನು ಕೈಬಿಟ್ಟು ಅತಿ ಸಣ್ಣ ರೈತನಿಗೂ ಉಪಯೋಗವಾಗುವ ಜೀವ ವಿಮೆಯನ್ನು ಜಾರಿಗೆ ತರಬೇಕು. ಬಂಡವಾಳಶಾಹಿಗಳಿಗೆ ಮಾತ್ರ ಅನುಕೂಲವಾಗುವಂತಹ ವಿಮೆಯನ್ನು ಇಂದಿನಿಂದ ಜಾರಿಗೆ ತರಲು ಹೊರಟಿರುವುದು ಸರಿಯಲ್ಲ ಅಂತ ವಿಮಾ ಪ್ರತಿನಿಧಿ ಪ್ರದೀಪ್ ಆಕ್ರೋಶ ವ್ಯಕ್ತಪಡಿಸಿದರು.
ಮೂರು ವರ್ಷ ಮಳೆ ಇರಲ್ಲ. ಹಾಗಾಗಿ ರೈತನ ಒಂದು ಆದಾಯ ಏನಿದೆ, ಆ ಸಣ್ಣ ರೈತನ ಆದಾಯ ಏನಿದೆ ಅನಿಗದಿತವಾಗಿರೋದ್ರಿಂದ ಅವ್ರಿಗೆ ಜನರಕ್ಷಾ ಪಾಲಿಸಿಗಳಂಥದ್ದು ಬರಲೋ ಇದಾಗಿ ಎಲ್ ಐ ಸಿ ಬಗ್ಗೆ ಒಂದು ವಿಶ್ವಾಸ ಬೆಳೆದು ಇವತ್ತು ಎಷ್ಟೋ ಜನ ಆ ಬರಗಾಲಂತ ಸಮಯದಲ್ಲಿ ಸೂಸೈಡ್ ಮಾಡ್ಕೊಂಡವರು ಅಥವಾ ಬೇರೆ ಬೇರೆ ಕಾರಣಕ್ಕೆ ಹಾನಿಯಾದಂಥ ರೈತರುಗಳಿಗೆ ಪ್ರೀಮಿಯಂ ಕಟ್ತಾ ಇದ್ರು ಕೂಡ ಎಲ್ ಐ ಸಿಯಿಂದ ಹಣ ಹೋಗಿದೆ. ನಿಮಗೆಲ್ಲ ಗೊತ್ತಿರುವಂಥ ಎಲ್ ಐ ಸಿಯ ಬೆಳವಣಿಗೆಗಳ ಬಗ್ಗೆ ಇದ್ರ ಬಗ್ಗೆ ನಾವು ಹೇಳೋದು ಅವಶ್ಯಕತೆ ಇಲ್ಲ, ಯಾಕೆ ಅಂತಂದ್ರೆ ಎಲ್ರಿಗೂ ಗೊತ್ತಿದೆ. ಇವತ್ತು ಎಲ್ ಐ ಸಿಯ ಒಂದು ಮ್ಯಾನೇಜ್ಮೆಂಟ್ I R ಡಿಯ ಒಂದು ಹೊಸ ಗೈಡ್ಲೈನ್ಸ್ ಪ್ರಕಾರ ನಾವು ಹಲವಾರು ಬದಲಾವಣೆಗಳು ಮಾಡ್ತಾ ಇದ್ದೀವಿ ಅಂತ ಹೇಳುವಂಥ ನಿಟ್ಟಿನಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮಿನಿಮಮ್ ಸಮ್ ಅಶ್ಯೂರ್ಡನ್ನು ಎರಡು ಲಕ್ಷಕ್ಕೆ ಅನೌನ್ಸ್ ಮಾಡಿದ್ದಾರೆ. ಇವತ್ತು ಗ್ರಾಮೀಣ ಪ್ರದೇಶದ ಪರಿಸ್ಥಿತಿಯಲ್ಲಿ ನೀವು ಅಲ್ಲೇ ಹೇಳ್ದಂಗೆ ಎಲ್ಲರೂ ಕೂಡ ಇದು ರೂರಲ್ ಏರಿಯಾ ಬಿಸ್ನೆಸ್ಸೇ ಬರೋದು. ಉದಾಹರಣೆಗೆ ನೀವು ಐದು ಲಕ್ಷ ಸಮ್ ಅಶ್ಯೂರ್ಡ್ ಎಷ್ಟು ಜನ ಮಾಡ್ತೀರಿ?
ಎಲ್ಲ ಒಂದು ಲಕ್ಷ ಎರಡು ಲಕ್ಷ ನಮ್ಮ.
ಈ ವೇಳೆ ವಿಮಾ ಪ್ರತಿನಿಧಿಗಳಾದ ಧನ್ಪಾಲ್ ಶೆಟ್ಟಿ, ವೀರಣ್ಣ, ವಾಸು ಸೇರಿದಂತೆ ನೂರಾರು ವಿಮಾ ಪ್ರತಿನಿಧಿಗಳು ಹಾಜರಿದ್ದರು.
ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಮಂಡ್ಯ ಪಿಡಿಎಫ್ ಲಯನ್ಸ್ ಸಂಸ್ಥೆ ವತಿಯಿಂದ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಬೈಸಿಕಲ್ ಜಾಥಾ ಹಾಗೂ ಹೋರಾಟಗಾರ ಕೋಣಸಾಲೆ ನರಸರಾಜು ಸ್ಮರಣಾರ್ಥ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣೆ ಜೊತೆಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವು ಮದ್ದೂರು ತಾಲೂಕಿನ ಬೆಸಗರಗಡಿಯಲ್ಲಿ ಯಶಸ್ವಿಯಾಗಿ ಜರುಗಿದೆ.
ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಅವರು ಬೈಸಿಕಲ್ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ರೈತ ಹೋರಾಟಗಾರರಾದ ಕೋಣಸಾಲೆ ನರಸರಾಜರವರ ಸ್ಮರಣಾರ್ಥ ಹಮ್ಮಿಕೊಂಡಿದ್ದ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಗಣ್ಯರು ಪ್ರೋತ್ಸಾಹಧನವನ್ನು ಕೂಡ ವಿತರಣೆ ಮಾಡಿದರು. ಇದರ ಜೊತೆಗೆ ಪರಿಸರ ಸಂರಕ್ಷಣೆ ಜಾಗೃತಿಗಾಗಿ ರೈತರಿಗೆ ಉಚಿತವಾಗಿ ಗಿಡಗಳನ್ನು ವಿತರಿಸಲಾಯಿತು. ಇದೇ ಸಂಬಂಧ ಸಾವಯವ ಕೃಷಿ ಮತ್ತು ವಸ್ತು ಪ್ರದರ್ಶನವನ್ನು ಕೂಡ ಹಾಗೂ ಉತ್ಪನ್ನಗಳ ಮಾರಾಟವನ್ನು ಕೂಡ ಆಯೋಜನೆ ಮಾಡಲಾಗಿತ್ತು. ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಥಳೀಯರು ಪಾಲ್ಗೊಂಡು ಶಿಬಿರದ ಯಶಸ್ವಿಗೆ ಸಹಕರಿಸಿದರು. ಕಾರ್ಯಕ್ರಮದಲ್ಲಿ Lions Subrahmanya, Lions M C Ravi, Meera Shivalingaiah, doctor Ravindragowda, Venkategowda, doctor T V Shankar, Lions Harsha, doctor Ravishankar, C Ananthkumar, Shivakumar, Gurupadaswamy, Appajappa ಸೇರಿದಂತೆ ಇತರರಿದ್ದರು.
ದೇಶದ ಅಭಿವೃದ್ಧಿ ಹಾಗೂ ಅದನ್ನು ಮುನ್ನಡೆಸುವ ಜವಾಬ್ದಾರಿ ಭವಿಷ್ಯದ ಮಕ್ಕಳಲ್ಲಿ ಅಡಗಿರುವ ಸುಪ್ತ ಪ್ರತಿಭೆಯನ್ನು ಹೊರತರಬೇಕಾದದ್ದು ಶಿಕ್ಷಕರ ಕರ್ತವ್ಯವಾಗಿದೆ ಅಂತ ಶಾಸಕ ಎಚ್ ಟಿ ಮಂಜು ಕೆಆರ್ಪೇಟೆಯಲ್ಲಿ ತಿಳಿಸಿದ್ದಾರೆ.
ಕೆಆರ್ಪೇಟೆ ಪಟ್ಟಣದ ಶಿಕ್ಷಕರ ಭವನದಲ್ಲಿ ಕರ್ನಾಟಕ ರಾಜ್ಯ ಎಸ್ಸಿ ಎಸ್ಟಿ ನೌಕರರ ಪ್ರಾಥಮಿಕ ಮಾಧ್ಯಮಿಕ ಶಿಕ್ಷಕರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ತಾಲೂಕು ಸ್ವಾಭಿಮಾನಿ ನೌಕರರ ಬಳಗದಿಂದ ತಾಲೂಕು ಎಸ್ಸಿ ಎಸ್ಟಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಶಿಕ್ಷಕ ಅಳಿಯೂರು ಯೋಗೇಶ್ ನೇತೃತ್ವದಲ್ಲಿ ನಡೆದ ಪ್ರತಿಭಾ ಪುರಸ್ಕಾರ ಹಾಗೂ ಅಭಿನಂದನಾ ಸಮಾರಂಭವನ್ನು ಶಾಸಕ ಮಂಜು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿ ಜೀವನ ಬದುಕು ಬೆಳಗುವುದು ಉತ್ತಮ ಶಿಕ್ಷಕರಿಂದ ಮಾತ್ರ ಸಾಧ್ಯ. ಗುರುವಿನಿಂದ ಶಾಲೆಯಲ್ಲಿ ಪೆಟ್ಟು ತಿಂದವನು ಕೆಟ್ಟ ಮಾರ್ಗಕ್ಕೆ ಒಳಗಾಗುವುದಿಲ್ಲ. ಶಿಕ್ಷಕರ ಮಕ್ಕಳಿಗೆ ಆದ್ದರಿಂದ ನಿಮ್ಮ ಮಕ್ಕಳಿಗೆ ಉತ್ತಮ ಸಂಸ್ಕಾರ ನೀಡಬೇಕು ಅಂತ ಹೇಳಿದರು.
ಇತ್ತೀಚಿನ ದಿನಗಳಲ್ಲ, ಒಂದು ಹಿಂದಿನ ಸಹ ಅನೇಕ ಲೇಖನಗಳು ಬರೆದಿದ್ದಾರೆ. ಖಡ್ಗಕ್ಕಿಂತ ಲೇಖನಿ ಹರಿತ ಅನ್ನೋ ಒಂದು ಮಾತನ್ನ ಅಕ್ಷರಶಃ ಸತ್ಯ. ಜೊತೆಗೆ ಶಕ್ತಿಗಿನ್ನ ಜ್ಞಾನ ಮುಖ್ಯ ಅನ್ನೋ ಒಂದು ವಿಚಾರವನ್ನು ಸಹ ಅನೇಕ ಉದಾಹರಣೆಗಳ ಮುಖಾಂತರ ನಾವು ನೀವೆಲ್ಲ ಸಹ ಅರ್ಕೊಂಡಿದ್ದೀವಿ. ಮೊನ್ನೆ ಗುರುಗಳಾದ ಪ್ರಕಾಶ್ ಅವರು, ಸ್ನೇಹಿತರಾದ ಪ್ರಕಾಶ್ ಅವರು ಸಹ ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನ ನಮ್ಮ ರಾಷ್ಟ್ರಕ್ಕೆ ಕೊಟ್ಟಂತ ಅವರ ವಿಚಾರ ನಮ್ಮ ರಾಷ್ಟ್ರ ಕಟ್ಟಲ್ ಕಟ್ಟಲಿಕ್ಕೆ ಮತ್ತು ಈ ಒಂದು ನ- ಸ್ವತಂತ್ರ ನಂತರ ರಾಷ್ಟ್ರ ಸುಭದ್ರವಾಗಿ ಒಂದು ನೇರ ಒಂದು ದೃಷ್ಟಿಕೋನ ಇಟ್ಕೊಂಡು ಯಾವುದೇ ರೀತಿ ಅನುಕೂಲ ಆಗದ ಹಾಗೆ ಒಂದು.
ಸಮಾಜ ಸೇವಕ ಆರ್ ಟಿ ಒ ಮಲ್ಲಿಕಾರ್ಜುನ್ ಮಾತನಾಡಿ, ಪ್ರತಿಭಾವಂತ ವಿದ್ಯಾರ್ಥಿಗಳು ಎಷ್ಟೇ ಕಷ್ಟ ಬಂದರೂ ಅವುಗಳನ್ನು ಎದುರಿಸಿ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು. ಗುಣಮಟ್ಟದ ಶಿಕ್ಷಣವನ್ನು ಪಡೆದುಕೊಂಡು ಉತ್ತಮ ಸ್ಥಾನಮಾನಗಳನ್ನು ಪಡೆದು ಸಮಾಜ ಮೇಲೆ ಕಳಕಳಿ ಇಟ್ಟುಕೊಂಡು ಸೇವೆ ಮಾಡಬೇಕು ಅಂತ ಹೇಳಿದರು. ಎಚ್ ಡಿ ಕೋಟೆಯ ಪ್ರೊಫೆಸರ್ ಪ್ರಕಾಶ್ ಮಾತನಾಡಿ, ಅಂಬೇಡ್ಕರ್ ಅವರು ಮೇಧಾವಿ ಹಾಗೂ ವಿದ್ಯಾವಂತ ವ್ಯಕ್ತಿ. ಇಂಥವರ ಬಗ್ಗೆ ಓದಿ ತಿಳಿದುಕೊಂಡು ಅವರ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಡಬೇಕು ಅಂತ ಸಲಹೆ ನೀಡಿದರು. ಬಳಿಕ ಅತಿ ಹೆಚ್ಚು ಅಂಕ ಗಳಿಸಿದ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಎಸ್ ಸಿ ಎಸ್ ಟಿ ಸರ್ಕಾರಿ ನೌಕರರ ಪ್ರತಿಭಾವಂತ ಮಕ್ಕಳಿಗೆ ಪುರಸ್ಕಾರ ನೀಡಿ ಹಾಗೂ ಸುದೀರ್ಘ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಗೊಂಡ ಶಿಕ್ಷಕರನ್ನು ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ದುಂಡಯ್ಯ, ಶಿವಲಿಂಗಯ್ಯ, ಶ್ರೀಧರ್, ಯೋಗೇಶ್, ಜನಾರ್ದನ್, ಡಾಕ್ಟರ್ ಅರುಣ್, ದಿವಾಕರ್, ಸಾವಿತ್ರಿಬಾಯಿ ಫುಲೆ ಸಂಘದ ಅಧ್ಯಕ್ಷ ಸುಲೋಚನ ಸೇರಿದಂತೆ ಅನೇಕರಿದ್ದರು.
ಹಲಗೂರಿನ ಕರ್ನಾಟಕ ಪಬ್ಲಿಕ್ ಶಾಲೆಯ ಆವರಣದಲ್ಲಿ ಇದೇ ಐದರಿಂದ ಶನಿವಾರ ಬಾಹ್ಯಾಕಾಶ ಸಂಸ್ಥೆಯಾದ ಇಸ್ರೋ ಹಾಗೂ ಶ್ರೀ ನಾಗರಾಜಪ್ಪ ಎಜುಕೇಷನ್ ಟ್ರಸ್ಟ್ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಸಪ್ತಾಹವನ್ನು ಆಚರಿಸಲಾಗುತ್ತಿದೆ ಅಂತ ಸಂಸ್ಥೆಯ ಅಶ್ವಿನ್ ಕುಮಾರ್ ಸುದ್ದಿಗೋಷ್ಠಿಯಲ್ಲಿ ವಿವರಿಸಿದ್ದಾರೆ.
ಸುದ್ದಿಗಾರರೊಂದಿಗೆ ಮಾತನಾಡಿದ ಅಶ್ವಿನ್ ಕುಮಾರ್ ಅವರು, ಕಾರ್ಯಕ್ರಮದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಇಸ್ರೋ ವತಿಯಿಂದ ವಿಜ್ಞಾನಿಗಳು ಬರ್ತಿದ್ದಾರೆ. ಮಕ್ಕಳಿಗೆ ಅಂತರಿಕ್ಷ ವಿಜ್ಞಾನ, ರಾಕೆಟ್ ವಿಜ್ಞಾನ, ಇಸ್ರೋವಿನ ಯಶಸ್ವಿನ ಹಾದಿ ಮತ್ತು ಇಸ್ರೋ ವತಿಯಿಂದ ವಸ್ತು ಪ್ರದರ್ಶನ ಮತ್ತು ಮಕ್ಕಳಿಗೆ ರಸಪ್ರಶ್ನೆ ಕಾರ್ಯಕ್ರಮದ ಜೊತೆಗೆ ಆಶುಭಾಷಣ ಸ್ಪರ್ಧೆ, ಜ್ಞಾಪಕ ಶಕ್ತಿ ಪರೀಕ್ಷೆ ಸ್ಪರ್ಧೆ ಮತ್ತು ಮಕ್ಕಳಿಂದ ವಿಜ್ಞಾನಕ್ಕೆ ಸಂಬಂಧಿಸಿದ ವಸ್ತು ಪ್ರದರ್ಶನ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ ಅಂತ ಹೇಳಿದರು. ವಿಜೇತರಿಗೆ ಪ್ರಶಸ್ತಿ ಮತ್ತು ಪ್ರಶಸ್ತಿ ಪತ್ರಗಳನ್ನು ನೀಡಿ ಗೌರವಿಸಲಾಗುತ್ತದೆ ಅಂತ ಹೇಳಿದರು. ಕಾರ್ಯಕ್ರಮ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ನಡೆಯುತ್ತದೆ ಅಂತ ತಿಳಿಸಿದರು.
ನಮ್ಮದು ಒಂದು ಟ್ರಸ್ಟ್ ಇದೆ, Shri Leela Nagarajappa education and charitable trust ಅಂತ ಅಲಗೂರಲ್ಲಿ. ನಮ್ಮ ಸಹಯೋಗದೊಂದಿಗೆ ಇಸ್ರೋ ವತಿಯಿಂದ ದಿನಾಂಕ ಐದನೇ ತಾರೀಕು ಶನಿವಾರ ಅಕ್ಟೋಬರ್ ಅಂತರಿಕ್ಷ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಸಪ್ತಾಹ ಅಂತೇಳಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದರಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ವಿಜ್ಞಾನಿಗಳು ಇಸ್ರೋ ವತಿಯಿಂದ ಅಲಗೂರಿಗೆ ಆಗಮಿಸ್ತಾ ಇದ್ದಾರೆ. ಅದರಲ್ಲಿ ಸೀನಿಯರ್ ಮೋಸ್ಟ್ ರಮಣಗೌಡ ವಿ ನಾಡಗೌಡ ಅಂತ ಹೇಳಿ ಸೀನಿಯರ್ ಮೋಸ್ಟ್ ವಿಜ್ಞಾನಿಗಳೊಬ್ಬರು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಅವರ ಸಹಪಾಠಿಗಳು ಮತ್ತು ಸಂಗಡಿಗರು ಸೇರಿ ಒಂದು ಇಪ್ಪತ್ತು ಹೆಚ್ಚು ಜನ ವಿಜ್ಞಾನಿಗಳು ಬರ್ತಾ ಇದ್ದಾರೆ. ಇದು ಮೂಲ ಉದ್ದೇಶ ಹಳ್ಳಿ ಮಕ್ಕಳುಗಳಿಗೆ ಅಂತರಿಕ್ಷ ವಿಜ್ಞಾನ ಮತ್ತು ರಾಕೆಟ್ ವಿಜ್ಞಾನ ಮತ್ತು ಇಸ್ರೋವಿನ ಸಕ್ಸಸ್ ಸ್ಟೋರಿ ಬಗ್ಗೆ ಮತ್ತು ಅವರ ಮಾಡಿರುವಂಥ ಅಚೀವ್ಮೆಂಟ್ಸ್ಗಳ ಒಂದು ವಸ್ತು ಪ್ರದರ್ಶನ ಇರುತ್ತೆ. ಅದ್ರ ಜೊತೆಗೆ ಮಕ್ಕಳಿಗೆ ಒಂದು ರಸಪ್ರಶ್ನೆ ಕಾರ್ಯಕ್ರಮ, ಆಶುಭಾಷಣ ಸ್ಪರ್ಧೆ, ಮೆಮೊರಿ ಟೆಸ್ಟು ಮತ್ತು ಅವರಿಂದನೂ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಮಾಡಲ್ಸ್ ಅಂದರೆ ವಸ್ತು ಪ್ರದರ್ಶನ ಇರುತ್ತೆ. ಮತ್ತು ಅದಕ್ಕೂ ಒಂದು ಪ್ರಶಸ್ತಿ ಪತ್ರ ಮತ್ತು ಪಾರಿತೋಷಕನೂ ಇರುತ್ತೆ. ಸೊ ಹಲಗೂರು ಹೋಬಳಿಯಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ಶಾಲೆಗಳನ್ನ ಆಲ್ರೆಡಿ ಈ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಂಡ್ಯ ಜಿಲ್ಲಾಧಿಕಾರಿಗಳಂಥ ಶ್ರೀಯುತ ಡಾಕ್ಟರ್ ಕುಮಾರ್ ಅವರು ನಡ ಕೊಡ್ತಾ ಇದ್ದರೆ, ಅಧ್ಯಕ್ಷರಾಗಿ ನಮ್ಮ ಭಾಗದ ಎಮ್ ಎಲ್ ಎ ಶ್ರೀ ನರೇಂದ್ರ ಸ್ವಾಮಿಯವರು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಡಿ ಡಿ ಪಿ ಆದ ಮಂಡ್ಯ ಡಿ ಡಿ ಪಿ ಆದಂತಹ ಶಿವರಾಮೇಗೌಡರು ಮತ್ತು ನಮ್ಮ ಮಳವಳ್ಳಿ ಭಾಗದ ಬಿ ಒ ಆಗಿರುವಂತಹ ಉಮಾರವರು ಕೂಡ ಬರ್ತಾ ಇದ್ದಾರೆ.
ಗೋಷ್ಠಿಯಲ್ಲಿ ರಮೇಶ್, ಶಶಿಕಾಂತ್ ಉಪಸ್ಥಿತರಿದ್ದರು.
ಅಧ್ಯಾಪನ ವಿಜ್ಞಾನೋತ್ಸವ ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳನ್ನು ಇಸ್ರೋ ಮ್ಯೂಸಿಯಂ ಹಾಗೂ ಸರ್ ಎಂ ವಿಶ್ವೇಶ್ವರಯ್ಯ ಮ್ಯೂಸಿಯಂಗೆ ಸಂಸ್ಥೆಯ ವತಿಯಿಂದ ಕರೆದುಕೊಂಡು ಹೋಗಲಾಗುತ್ತಿದೆ ಅಂತ ಸಂಸ್ಥೆಯ ದಿವ್ಯಶ್ರೀ ತಿಳಿಸಿದ್ದಾರೆ.
ಸುದ್ದಿಗಾರರೊಂದಿಗೆ ಮಾತನಾಡಿದ ದಿವ್ಯಶ್ರೀರವರು, ಆಗಸ್ಟ್ ಮೂವತ್ತರಂದು ಅಧ್ಯಾಪನ ಪಬ್ಲಿಕ್ ಟ್ರಸ್ಟ್ ಯೋಜನೆಯ ಅಧ್ಯಾಪನ ವಿಜಯೋತ್ಸವ ಹಾಗೂ Indian Institute of Science of Indian Science Teachers Organise ಸಂಸ್ಥೆ ಸಹಭಾಗಿತ್ವದಲ್ಲಿ ಐದನೇ ತರಗತಿಯಿಂದ ಹತ್ತನೇ ತರಗತಿಯ ಮಕ್ಕಳಿಗೆ ಜಿಲ್ಲಾ ಮಟ್ಟದ ವಿಜ್ಞಾನ ತರಂಗ ಸ್ಪರ್ಧೆ ಮತ್ತು ಹ್ಯಾಕಥಾನ್ ಸ್ಪರ್ಧೆ ಆಯೋಜನೆ ಮಾಡಲಾಗಿದ್ದು, ಕಾರ್ಯಕ್ರಮದಲ್ಲಿ ಜಿಲ್ಲೆಯಾದ್ಯಂತ ಎಂಟುನೂರಕ್ಕೂ ಹೆಚ್ಚು ಶಾಲೆಯಿಂದ ನಾಲ್ಕು ಸಾವಿರದ ಐನೂರ ಎರಡು ವಿದ್ಯಾರ್ಥಿಗಳು ಮತ್ತು ಸಾವಿರದ ಎಂಟುನೂರು ಶಿಕ್ಷಕರು ಭಾಗವಹಿಸಿದರು ಅಂತ ಹೇಳಿದರು.
ವಿಜ್ಞಾನೋತ್ಸವ ಅಂತ ಹೇಳಿ ಒಂದು ಸೈನ್ಸ್ ಇವೆಂಟ್ನ ಮಾಡಿದ್ವಿ. ಸೊ ಅಲ್ಲಿ ನಾವು ಏನು ಹೇಳಿದ್ವಿ ಅಂತಂತಂದರೆ, ವಿನ್ ಆದಂಥ ಮಕ್ಕಳಿಗೆ ನಾವು ಇಸ್ರೋ ವಿಸಿಟ್ ಮತ್ತು ಸರ್ ಎಂ ವಿ ಮ್ಯೂಸಿಯಮ್ನ ವಿಸಿಟ್ ಮಾಡಿಸ್ತೀವಿ ಅಂತ ಹೇಳಿದ್ವಿ. ಸೊ ಅದರಂತೆ ನಾವು ಬ್ಯಾಚಸ್ ಮಾಡಿದ್ದೀವಿ. ಅಕ್ಟೋಬರ್ ನಾಲ್ಕು ಮತ್ತು ಅಕ್ಟೋಬರ್ ಹತ್ತು ಇಸ್ರೋದಲ್ಲಿ space national space day celebrate ಮಾಡ್ತಾ ಇದ್ದಾರೆ. ಸೊ ಅದೊಂದು ಸ್ಪೆಷಲ್ ಇವೆಂಟಿಗೋಸ್ಕರ ಏನು ಮಾಡ್ತಾ ಇದ್ದಾರೆ ಅಂತಂತಂದರೆ, ನನ್ನ ಸಂಸ್ಥೆಗೆ ಅಂದರೆ ಅಧ್ಯಾಪನ ಪಬ್ಲಿಕ್ ಚಾರಿಟೇಬಲ್ ಸಂಸ್ಥೆಗೆ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಅವತ್ತಿನ ದಿನ ನಮಗೆ ಅಂದರೆ ಅಕ್ಟೋಬರ್ ನಾಲ್ಕನೇ ತಾರೀಕು ಬೆಳಿಗ್ಗೆ ಒಂಬತ್ತುವರೆಯಿಂದ ಮಧ್ಯಾಹ್ನ ಎರಡು ಗಂಟೆ ತನಕ ನಮಗೆ ಇಸ್ರೋದಲ್ಲಿ ಸಮಯ ಕಳೆಯೋದಕ್ಕೆ, ಅಂದರೆ ಅಲ್ಲಿ ಮ್ಯೂಸಿಯಂ ಆಗಿರ್ಬೋದು, ಆಡಿಟೋರಿಯಂ ಆಗಿರ್ಬೋದು, ಮತ್ತು ಮಕ್ಕಳಿಗೆ ಒಂದು ಸೆಮಿನಾರ್ ಅರೇಂಜ್ ಮಾಡಿದ್ದೀವಿ. ಇದ್ರದ್ದು ಬೆನಿಫಿಟ್ಸ್ ಎಲ್ಲ ಮಕ್ಕಳಿಗೆ ಸಿಗ್ತಾ ಇದೆ ಅಕ್ಟೋಬರ್ ನಾಲ್ಕು ಮತ್ತು ಅಕ್ಟೋಬರ್ ಹತ್ತು. ಅಕ್ಟೋಬರ್ ಆರನೇ ತಾರೀಕು ಐದನೇ ತರಗತಿ ಮತ್ತು ಆರನೇ ತರಗತಿ ಮಕ್ಕಳಿಗೆ ಸರ್ ಎಂ ವಿಶ್ವೇಶ್ವರಯ್ಯ ಮ್ಯೂಸಿಯಂಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಅಧ್ಯಾಪನ ವಿಜಯೋತ್ಸವ ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳನ್ನು ಇಸ್ರೋ ಮ್ಯೂಸಿಯಂ ಹಾಗೂ ಸರ್ ಎಂ ವಿಶ್ವೇಶ್ವರಯ್ಯ ಮ್ಯೂಸಿಯಂಗೆ ಜಿಲ್ಲೆಯ ಮಕ್ಕಳನ್ನು ಕರೆದುಕೊಂಡು ಹೋಗಲಾಗುತ್ತಿದೆ. ಮಕ್ಕಳ ಪ್ರಯಾಣ ಹಾಗೂ ಬೆಳಗಿನ ಉಪಹಾರ ಎಲ್ಲವನ್ನ ಸಂಸ್ಥೆ ನೋಡಿಕೊಳ್ಳುತ್ತಿದೆ. ಶಾಲೆಯ ಆಡಳಿತ ಮಂಡಳಿಗಾಗಲಿ ಪೋಷಕರಿಗಾಗಲಿ ಯಾವುದೇ ಶುಲ್ಕವನ್ನು ವಿಧಿಸದೆ ಸಂಪೂರ್ಣ ಉಚಿತವಾಗಿ ನಗರದ K S R T bus ನಿಲ್ದಾಣದಿಂದ ಮಕ್ಕಳನ್ನು ಕರೆದುಕೊಂಡು ಹೋಗುವುದು ಮತ್ತು ಪುನಃ ವಾಪಸ್ ಕರೆದುಕೊಂಡು ಬರಲು ವ್ಯವಸ್ಥೆ ಮಾಡಲಾಗಿದೆ ಅಂತ ಹೇಳಿದರು. ಗೋಷ್ಠಿಯಲ್ಲಿ ಪ್ರೇಮಕುಮಾರ್, ಪೃಥ್ವಿ, ಪ್ರಿಯಾಂಕಾ ಉಪಸ್ಥಿತರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ನಾಡಹಬ್ಬ ಮೈಸೂರು ದಸರಾಗೆ ವಿದ್ಯುಕ್ತ ಚಾಲನೆ. ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸಿದ ಸಿಎಂ ಸಿದ್ದರಾಮಯ್ಯ, ಜನರ ಆಶೀರ್ವಾದ ಇರುವವರೆಗೆ ಯಾರು ಏನು ಮಾಡೋಕ್ಕಾಗಲ್ಲ ಎಂದ ಸಿದ್ದು. ಬೆಸಗರಹಳ್ಳಿಯಲ್ಲಿ ಬೈಸಿಕಲ್ ಜಾಥೆ ಯಶಸ್ವಿ. ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣೆ, ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಕೇರ್ಪೇಟೆಯಲ್ಲಿ ಪ್ರತಿಭಾ ಪುರಸ್ಕಾರ ಸಮಾರಂಭ. ಗುರುವಿನ ಸ್ಮರಣೆ ಅಗತ್ಯ ಎಂದ ಶಾಸಕ ಎಚ್ ಟಿ ಮಂಜು. ಗುಣಮಟ್ಟದ ಶಿಕ್ಷಣ ಪಡೆಯಲು ಆರ್ ಟಿ ಒ ಮಲ್ಲಿಕಾರ್ಜುನ್ ಸಲಹೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹ. ಮದ್ದೂರಿನಲ್ಲಿ ಎಲ್ಐಸಿ ಪ್ರತಿನಿಧಿಗಳ ಪ್ರತಿಭಟನೆ. ನ್ಯಾಯ ಸಿಗುವವರೆಗೂ ಹೋರಾಟದ ಎಚ್ಚರಿಕೆ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna TV ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.